ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪ್ರಸಿದ್ಧ ಭೋಜ್ಪುರಿ ನಟ ಮತ್ತು ನಿರ್ಮಾಪಕ sudippandey ಹೃದಯಾಘಾತದಿಂದ ವಿಧಿವಶರಾಗಿರುವಂತಹ ಘಟನೆ ಜನವರಿ ಹದಿನೈದನೇ ತಾರೀಕು ನಡೆದಿದೆ. ಹಾಗಾದ್ರೆ ಕೇವಲ ಮೂವತ್ತು ವರ್ಷ ವಯಸ್ಸಿನ sudippandeyರವರಿಗೆ ಏನಾಗಿತ್ತು, ಯಾಕೆ ಇವರು ಇಷ್ಟು ಚಿಕ್ಕ ವಯಸ್ಸಿಗೆ ಹೃದಯಾಘಾತ ಆಗುವಂತಹ ಘಟನೆ ಸಂಭವಿಸಿದ್ದಾದ್ರೂ ಏನು ಅಂತ ನೋಡೋದಕ್ಕೂ ಮೊದಲು ನಮ್ಮ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಮುಂಬೈನಲ್ಲಿ ಚಿತ್ರೀಕರಣ ನಡೀತಿದ್ದಂಥ ಸಂದರ್ಭದಲ್ಲಿ ಹಠಾತ್ತನೆ ನಟ ಅಭಿನಯಿಸುತ್ತಿದ್ದಂಥ ಸಮಯದಲ್ಲೇನೆ ಹೃದಯ ಹಿಡ್ಕೊಂಡು ಕುಳಿತು ಬಿಡ್ತಾನೆ. ಹಾಗಾದ್ರೆ ಈತನಿಗೆ ಹಠಾತ್ತನೆ ಸಂಭವಿಸಿದಂತ ಈ ಹೃದಯಾಘಾತಕ್ಕೆ ಕಾರಣ ಏನು ಅಂತ ಅಂದ್ರೆ, ಸಿನಿಮಾ ರಂಗದಲ್ಲಿ ಈತ ಬಹಳಷ್ಟು ಹಣವನ್ನ ಕಳ್ಕೊಂಡ್ಬಿಟ್ಟಿದ್ರು. ಸಿನಿಮಾ ನಿರ್ಮಾಣಕ್ಕೆ ಕೈ ಹಾಕಿ ಈ ಈತ ಕೈ ಸುಟ್ಕೊಂಡಿದ್ದ. ಎರಡ್ ಸಾವಿರದ ಏಳರಲ್ಲಿ ಭೋಜ್ಪುರಿಕಾ ಭಯ್ಯ ಅನ್ನುವಂತ ಸಿನಿಮಾದ ಮೂಲಕ ಇವರು ಹಿರಿತೆರೆಗೆ ಬಂದಿದ್ರು. ಸಾಕಷ್ಟು ಸಿನಿಮಾಗಳಲ್ಲಿ ಹಾಗೂ ಧಾರಾವಾಹಿಗಳಲ್ಲೂ ಕೂಡ ಈತ ನಟಿಸಿದ್ದ. ಭೋಜ್ಪುರಿಯ ಆ ತುಂಬಾ ದೊಡ್ಡ ಹೀರೋ ಅಂತಾನೆ ಹೇಳ್ಬೋದು. ಭೋಜ್ಪುರಿಯ ಒಂದು ದೊಡ್ಡ ಹೀರೋ. ನಮ್ಮಲ್ಲಿ ಹ್ಮ್ ಕೆಲವು ಸಿನಿಮಾ ಇಂಡಸ್ಟ್ರಿಗಳಿಗೆ ಮಾತ್ರ ಮಣೆ ಹಾಕ್ತಾರೆ, ಬಾಲಿವುಡ್, ಕಾಲಿವುಡ್, ಹಾಲಿವುಡ್ ಹಾಗೆ ಸ್ಯಾಂಡಲ್ವುಡ್ ಈ ರೀತಿಯಾಗಿ. ಬಟ್ ಭೋಜ್ಪುರಿಯ ಸಿನಿಮಾಗಳು ಆ ಒಂದು ಕ್ಷೇತ್ರ ಅಥವಾ ಆ ಒಂದು ಇದಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಅದರಿಂದ ಆಚೆ ಹೆಚ್ಚು ಮುನ್ನೆಲೆಗೆ ಬರಲ್ಲ. ಆದ ಕಾರಣ ಈ ಹೀರೋನ ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ. ಆದ್ರೆ ಈತ ಭೋಜ್ಪುರಿಯ ಅತಿ ದೊಡ್ಡ ಕಲಾವಿದ ಅಂತಾನೆ ಹೇಳ್ಬೋದು. ನಿರ್ಮಾಣಕ್ಕೂ ಕೂಡ ಕೈ ಹಾಕಿರ್ತಾರೆ, ಜೊತೆಗೆ ರಾಜಕೀಯ ರಂಗದಲ್ಲೂ ಕೂಡ ಈತ ಸಕ್ರಿಯರಾಗಿರ್ತಾರೆ. ಇತ್ತೀಚೆಗೆ ಸಿನಿಮಾ ನಿರ್ಮಾಣ ಕಾರ್ಯದಲ್ಲಿ ಕೈ ಹಾಕಿ ನಷ್ಟನ ಅನುಭವಿಸಿರ್ತಾರೆ. ಇದು ಆ ವ್ಯಕ್ತಿಗೆ ಅತಿಯಾಗಿ ನೋವನ್ನ ಅಥವಾ ಅತಿಯಾದ ಯೋಚನೆಗೆ ದೂಡಿರುತ್ತೆ. ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ದುಡಿದಂತಹ ದುಡ್ಡನ್ನ ಸಿನಿಮಾ ಮೇಲೆ ಹಾಕಿ ಕಳ್ಕೊಂಡಾಗ ಅದು ಅತಿಯಾಗಿ ಆ ನೋವು ಬಾಧಿಸ್ಬಿಡುತ್ತೆ. ಅದಲ್ಲದೆ ಬಹಳಷ್ಟು ಸಾಲವನ್ನು ಕೂಡ ಮಾಡ್ಕೊಂಡಿದ್ರಂತೆ, ಸಿನಿಮಾಗೋಸ್ಕರ ಸಾಲವನ್ನ ಮಾಡ್ಕೊಂಡಿದ್ರು, ಒಂದಷ್ಟು ಬಡ್ಡಿಗೆ ತಂದಂತದ್ದು ಇದೆ. ಈ ರೀತಿಯಾಗಿ ಹೃದಯಾಘಾತಕ್ಕೆ ಈ ಒಂದು ಕಾರಣವನ್ನ ಕೊಡ್ತಾ ಇದ್ದೆ ಹಲವಾರು ಹೀರೋಗಳು ಹಾಗೆ ಅವರ ನಿಕಟವರ್ತಿಗಳೇನಿದ್ದಾರೆ ಅವರು ಕೊಡ್ತಿದ್ದಾರೆ. ಸಾಕಷ್ಟು ಜನರನ್ನ ನಾವು ಚಿಕ್ಕ ವಯಸ್ಸಿಗೆ ಹೃದಯಾಘಾತವಾಗಿ ಸತ್ತಿರುವಂತವರನ್ನ ನೋಡಿದೀವಿ. ಇದೀಗ ಕೇವಲ ಮೂವತ್ತು ವರ್ಷ ನಟ sudippandeyರವರಿಗೆ ಕೇವಲ ಮೂವತ್ತು ವರ್ಷ, ಸದೃಢ ಕಾಯ, ಬಹಳಷ್ಟು ಹ್ಯಾಂಡ್ಸಮ್ ಆಗಿದ್ದಂತಹ ಈ ನಟ ಇದೀಗ ನಟಿಸುವ ವೇಳೆನಲ್ಲೇ ಸ ದುರಂತವಾಗಿ ಹೃದಯಾಘಾತಕ್ಕೆ ಈಡಾಗಿರುವಂತದ್ದು ಇಡೀ ಭೋಜ್ಪುರಿ ಸಿನಿಮಾ ಇಂಡಸ್ಟ್ರಿಗೆ ತುಂಬಲಾರದ ನಷ್ಟ ಅಂತಾನೆ ಹೇಳ್ಬೋದು. ಇವರ ನಿಧನ ವಾರ್ತೆ ಅವರ ಅಭಿಮಾನಿಗಳಿಗೆ ದೊಡ್ಡ ಒಂದು ಬರಸಿಡಲು ಬಂದಂತೆ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಅಂತ ಹೇಳಿ ಬಹಳಷ್ಟು ಜನ ಅವರಿಗೆ ಆ ಏನು.
ಶಾಂತಿ ಕೋರ್ತಾ ಇದ್ದಾರೆ. ಜನವರಿ ಹದಿನೈದನೇ ತಾರೀಕು ಈ ಒಂದು ಹೃದಯಾಘಾತ ಆಗಿದೆ ಆ ವ್ಯಕ್ತಿಗೆ. ಮುಂಬೈನಲ್ಲಿ ಇದ್ರು ಆ ಸಮಯದಲ್ಲಿ. ಹಾಗೆ ಈ ಒಂದು ನಿಧನ ವಾರ್ತೆ ಕಾಡ್ಗಿಚ್ಚಿನಂತೆ ಎಲ್ಲ ಕಡೆನೂ ಹಬ್ಬಿಬಿಡ್ತು. ಈ ರೀತಿ ಭೋಜ್ಪುರಿ ಇಂಡಸ್ಟ್ರಿಯ ಒಬ್ಬ ಖ್ಯಾತ ನಟ ಈ ರೀತಿ ಮರಣ ಹೊಂದಿದ್ದಾನೆ. ಅದು ಕೂಡ ಕೇವಲ ಮೂವತ್ತು ವರ್ಷದ ಮೂವತ್ತು ವರ್ಷ ಇದ್ದಾಗಲೇ ಈತ ಮರಣ ಹೊಂದಿದ್ದಾನೆ ಅಂತ ಒಂದು ವಿಷಯ ಕಾಡ್ಗಿಚ್ಚಿನಂತೆ ಹಬ್ಬುತ್ತೆ. ಹಾಗೆ ಈತನ ರಾಜಕೀಯ ರಂಗದ್ದು ಅಂತ ನೋಡೋದಾದ್ರೆ sudippandey ಎರಡ್ ಸಾವಿರದ ಏಳರಲ್ಲಿ ಚಿತ್ರರಂಗಕ್ಕೆ ಬಂದ್ರು, ಭೋಜ್ಪುರಿಯ ಬಯ್ಯ ಅಂತ ಹೇಳ್ದೆ. ಅದಾದ ನಂತರ ಕಡಿಮೆ ಸಮಯದಲ್ಲಿ ದೊಡ್ಡ ಖ್ಯಾತಿಯನ್ನ ಪಡ್ಕೊಳ್ತಾರೆ. ನಿಮಗೆ ಗೊತ್ತಿರೋ ಹಾಗೆ ಭೋಜ್ಪುರಿ ಬಹಳ ಚಿಕ್ಕ ಇಂಡಸ್ಟ್ರಿ. ಇಲ್ಲಿ ಆ ನಟರು ಕೂಡ ತುಂಬಾ ಕಡಿಮೆ ಇರ್ತಾರೆ. ಅದೇ ರೀತಿಯಾಗಿ ನಟನಿಗೆ ಹೆಚ್ಚು ಅವಕಾಶ ಇದ್ದಂತ ಕಾರಣ ಈತ ಬೇಗ ಮುನ್ನೆಲೆಗೆ ಬರ್ತಾನೆ. ನೋಡ್ ನೋಡ್ತಿದ್ದಾಗೆ ದೊಡ್ಡ ನಟನಾಗಿ ಬೆಳೆದು ಹೋಗ್ತಾನೆ. ಅದೇ ರೀತಿಯಾಗಿ ಈತನಿಗೆ ಹಲವಾರು ಫ್ಯಾನ್ ಬೇಸ್ಗಳು ಕೂಡ ಇರುತ್ತೆ. ಅಮರ್ ಸಂಗಿ ಬಜರಂಗಿ ಬಲಿ, ಅಮರ್ ಲಾಲ್ಕರ್, ಶರಾಬಿ, ಕೂರ್ಬಾವಿ ಹಾಗೆ ಅಮರ್ ಲಾಲ್ಕರ್ ಅನ್ನುವಂತಹ ಸಿನಿಮಾಗಳಲ್ಲಿ ಅಭಿನಯಿಸ್ತಾರೆ. ಆಕ್ಷನ್ ಹೀರೋ ಆಗಿ ಕೂಡ ಗುರುತಿಸ್ಕೊಳ್ತಾರೆ. ಇದೆಲ್ಲ ಆಗಿ ಹಾಗೆ ಈತನನ್ನ ಹ್ಯಾಂಡ್ಸಮ್ ಹಂಕ್ ಅಂತಾನೂ ಕೂಡ ಕರೀತಾ ಇರ್ತಾರೆ ಸಿನಿಮಾ ಇಂಡಸ್ಟ್ರಿನಲ್ಲಿ. sudippandey ಅವರು ಫಿಟ್ನೆಸ್ಗೆ ಹೆಚ್ಚು ಮಹತ್ವವನ್ನ ಕೊಡ್ತಾ ಇದ್ರು. ಬಹಳಷ್ಟು ಸಮಯವನ್ನ ಜಿಮ್ ನಲ್ಲೇ ಕೂಡ ಇವರು ವರ್ಕೌಟ್ ಮಾಡ್ತಿದ್ರು. ಹಾಗೆ ಆದ ಕಾರಣ ಈತನನ್ನ ಹ್ಯಾಂಡ್ಸಮ್ ಹಂಕ್ ಅಂತ ಹೇಳಿ ಕರೀತಾ ಇದ್ರು. ಬಹಳಷ್ಟು ಹೀರೋಯಿನ್ಗಳು ಇವನ ಹಿಂದಿಂದ ಹೊರ ಓಡಾಡ್ತಾ ಇದ್ರು. ಇದೀಗ ಈತನಿಗೆ ಸಾಲದ ಸುಳಿಯಿಂದಾಗಿ ಈ ಒಂದು ಬಹಳಷ್ಟು ಬಾಧೆ ಕಾಡಿದ್ದರ ಪರಿಣಾಮ ಈತನಿಗೆ ಹೃದಯಾಘಾತ ಆಗಿದೆ. ನಿಜಕ್ಕೂ ಸಿನಿಮಾ ನಟರು ಇದನ್ನ
ಬಹಳಷ್ಟಿದೆ. ನಟನೆಯಲ್ಲಿ ನೀವು ಸೈ ಅನ್ನಿಸ್ಕೊಂಡಿರ್ತೀರ, ಒಂದಷ್ಟು ನೇಮು ಫೇಮು ಹಣ ಎಲ್ಲವೂ ಬಂದಿರುತ್ತೆ. ಆ ದುಡ್ಡನ್ನು ಇನ್ನೊಂದಷ್ಟು ಜಾಸ್ತಿ ಮಾಡಬೇಕು ಅಂತ ಹೇಳಿ ನಿರ್ಮಾಣಕ್ಕೆ ಕೈ ಹಾಕ್ತೀರಾ. ನಿರ್ಮಾಣಕ್ಕೆ ಕೈ ಹಾಕಿದ ನಂತರ ಒಂದಷ್ಟು ಲಾಸ್ಗಳಾದಾಗ ಅದು ಒಂದು ರೀತಿ ಮಾನಸಿಕ ಖಿನ್ನತೆಗೆ ಹೋಗಿರುತ್ತೆ. ಯಾಕಂದರೆ ಒಂದು ಸಿನಿಮಾ ನಿರ್ಮಾಣ ಅಂತಂದರೆ ಅದು ಸಾಮಾನ್ಯವಲ್ಲ, ಕೋಟ್ಯಾಂತರ ರೂಪಾಯಿಗಳು ಬೇಕಾಗತ್ತೆ. ಒಂದಷ್ಟು ನಿಮ್ಮ ಹತ್ರ ಇರುತ್ತೆ, ಒಂದಷ್ಟು ಸಾಲ ತಂದಿರ್ತೀರ. ಲಾಸ್ ಆದಂಥ ಸಂದರ್ಭದಲ್ಲಿ ನಿಮ್ಮ ದುಡ್ಡು ಹೋಗುತ್ತೆ, ಸಾಲದ ಹೊರೆ ಜಾಸ್ತಿ ಆಗುತ್ತೆ. ಆ ಸಂದರ್ಭದಲ್ಲಿ ಮನೋಖಿನ್ನತೆಗೆ ಹೋಗ್ತಾರೆ, ಒಂದಷ್ಟು ಜನ ಸೂಸೈಡ್ಗಳನ್ನು ಕೂಡ ಮಾಡ್ಕೊಳ್ತಾರೆ. ಇದೀಗ ಈ ಸು ಏನು sudippandey ಬಹಳಷ್ಟು ಏನು ಜೀವನದಲ್ಲಿ ಬಹಳಷ್ಟು ಆಪರ್ಚುನಿಟಿ ಇದ್ದಂತಹ ವ್ಯಕ್ತಿ. ಇನ್ನೊಂದಷ್ಟು ಅವರು ಜೀವನದಲ್ಲಿ ಮುಂದುವರಿಬೋದಾಯಿತು. ಆದರೆ ಕೇವಲ ಮೂವತ್ತು ವರ್ಷಕ್ಕೆ ಅವರ ಜೀವನ ಅಂತ್ಯವಾಗಿದೆ, ಅದು ಕೂಡ ಹೃದಯಾಘಾತದಿಂದ. ನಿಜಕ್ಕೂ ಹೇಳೋದಕ್ಕೆ ಬೇಸರವಾಗುತ್ತೆ. ಈ ರೀತಿಯಾಗಿ ನಿರ್ಮಾಣ ಹಂತಕ್ಕೆ ಕೈ ಹಾಕಿ ಕೈ ಸುಟ್ಕೊಂಡವರು ಹಲವಾರಿದ್ದಾರೆ. ಎಚ್ಚರಿಕೆಯಿಂದ ಕೆಲಸವನ್ನ ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ Dhruvathare YouTube channel subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.